ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದಿರಿ? ನಾನಂತೂ ಅಗ್ದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನು ಇವತ್ತು ಸಿಂಪಲ್ಲಾಗಿ ನಮ್ಮ ಉತ್ತರ ಕರ್ನಾಟಕ ಪಲ್ಯಗಳಲ್ಲಿ ಬಳಸುವಂಥ ಗುರೆಳ್ಳು ಪುಡಿ ತಂದಿದ್ದೀನಿ. ಇದಂತೂ ನಮಗೆ ಬೇಕೇ ಬೇಕು ನೋಡ್ರಿ, ಎಲ್ಲ ಪಲ್ಯಕ್ಕೂ ನಾವು ಆಲ್ಮೋಸ್ಟ್ ಹಾಕ್ಕೋತೀವಿ. ಹಾಗಾಗಿ ಇದನ್ನು ಮಾಡಿದ್ದೀನಿ. ಹೆಂಗೆ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ, ಹಾಗೆ ಸ್ಕಿಪ್ ಮಾಡಿದೆ ವಿಡಿಯೋನ ನೋಡ್ತಾ ಹೋಗ್ರಿ. ಹಂಗೆ ನನ್ನ ಚಾನಲ್ಗೆ ಯಾರು ಹೊಸಬ್ರು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಮುಂಬರುವ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡ್ರಿ. ಹಂಗಾದ್ರೆ ಬರ್ರಿ, ನಾ ಇದನ್ನ ಹೆಂಗೆ ಮಾಡಿದೆ ಗುರಪುಡಿನ ಅಂತ ಹೇಳ್ತೀನಿ. ಇದು ಈ ಥರ ಗುರಳ್ಳು ಇರ್ತಾವ್ರಿ, ಗುರಳ್ಳು ಅಂತೀವಿ ನಾವು ಇದಕ್ಕೆ, ನೀವು ಹುಚ್ಚೆಳ್ಳು ಅನ್ಬೋದು. ಅದನ್ನು ಎಷ್ಟು ಬೇಕಷ್ಟು ತೊಗೊಳ್ರಿ. ನಾನು ಒಂದು ಮಾಡ್ಕೊಂಡೆ ಒಂದು ಹದಿನೈದು ಇಪ್ಪತ್ತು ದಿನ ಆಗಷ್ಟು ಮಾಡ್ಕೊಂಡಿರ್ತೀನಿ. ಇದನ್ನು ಒಂದು ಪಾತ್ರೆ ಒಳಗೆ ಹಾಕ್ಕೋಬೇಕು, ಅಂದ್ರೆ ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡು ಹುರ್ಕೋಬೇಕು ರೀ. ಇದು ಹೆಂಗೆ ಹುರ್ಕೋಬೇಕಂದ್ರೆ ಸಣ್ಣ ಉರಿ ಒಳಗೆ ಇರ್ಬೇಕು, ಮತ್ತು ಚಿಟಪಟ ಅಂತ ಸಿಡಿಬೇಕು. ಚಂದಾಗಿ ಹುರ್ಕೊಂಡ್ರೆ ಒಂದು ತಿಂಗಳಾದ್ರೂ ಕೆಡಂಗಿಲ್ಲ ರೀ. ಇಲ್ಲಾಂದ್ರೆ ಒಂಥರ ಕಿಮಿಟ್ ಅಂತೀವಿ ನಾವು, ಕಿಮಿಟ್ ವಾಸನೆ ಬಂದಂಗೆ ಆಗ್ತೈತಿ. ಹಾಗಾಗಿ ಚಲೋ ಹೊತ್ನಾಗ ಹುಡ್ಕೋಬೇಕು ಹುರ್ಕೋಬೇಕು. ಹುರ್ಕೊಳೋದಂದ್ರೆ ಅವು ಸಿಡಿತಾವೆ, ಚಿಟಪಟ ಸಿಡಿತಾವೆ ರೀ. ಹಂಗೆ ಚಂದಾಗಿ ಹುರ್ಕೊಂಡು ಎಲ್ಲ ರೆಡಿ ಇಟ್ಕೋಬೇಕು. ಇದಕ್ಕೆ ಹುರ್ಕೊಂಡಾದ್ಮೇಲೆ ಒಂದು ಹತ್ತು ನಿಮಿಷ ಆರಕ್ಕೆ ಬಿಡ್ಬೇಕು. ಸ್ವಲ್ಪ ಬೆಚ್ಚಗಿದ್ದಾಗ ಮಿಕ್ಸರ್ಗೆ ಹಾಕ್ಕೊಂಡ್ರೆ ಆತು. ಇದು ನೋಡ್ರಿ, ಈ ಥರ ರೌಂಡ್ ರೌಂಡ್ ಆಗಿರ್ತಾವೆ, ಚಪ್ಪಟೆ ಇರ್ತಾವಲ್ಲ, ರೌಂಡ್ ಆಗಿರ್ತಾವೆ. ಈಗ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸರ್ ಒಳಗೆ ಪುಡಿ ಮಾಡ್ಕೋಬೇಕು. ಇದು ಮೊದಲೆಲ್ಲ ಹೆಂಗಂದ್ರೆ ಕುಟ್ತಿದ್ರು ಅಜ್ಜಿ ಕಾಲದಾಗ, ನಮಗಂತೂ ಕುಟ್ಟಕ್ಕೆ ಆಗಂಗಿಲ್ಲ ಅಂತಂದು ಬರೀ ಮಿಕ್ಸರ್ ಒಳಗೆ ಹಾಕ್ಕೊಳೋದಾಗೈತಿ. ಈ ಥರ ಮಿಕ್ಸರ್ನಾಗ ಹಾಕ್ಕೊಂಡು ಇಷ್ಟು ಪುಡಿ ಮಾಡಿಟ್ಕೋಬೇಕು ನೋಡ್ರಿ. ಇದು ಇಷ್ಟು ಸಣ್ಣಗೆ ಹಾಕ್ಕೋಬೇಕು, ಅಂದ್ರೆ ಪಲ್ಯಕ್ಕೆ ರುಚಿ ಆಗುತ್ತೆ. ಎಲ್ಲ ನೀಟಾಗಿ ಆರಿದ ಮೇಲೆ ಒಂದು ಡಬ್ಬಿ ಒಳಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಒಂದು ತಿಂಗಳಾದ್ರೆ ಕೆಡಂಗಿಲ್ಲ. ಇದನ್ನು ಈ ಥರ ಗುರ ಪುಡಿನ ರೆಡಿ ಇಟ್ಕೊಂಡು ಬದ್ನೆಕಾಯಿ ಪಲ್ಯ, ಬದ್ನೆಕಾಯಿ ಎಣ್ಗಾಯಿ, ಹೀರಿಕಾಯಿ ಪಲ್ಯ, ನಾವು ದಿನ ಏನು ಪಲ್ಯ ಮಾಡ್ತೀವಿ ಎಲ್ಲದಕ್ಕೂ ಬಳಸ್ತೀವಿ ರೀ.
ಇದಿಷ್ಟು ಗುರ ಪುಡಿ ರೆಡಿ ಮಾಡಿಟ್ಕೊಂಡ್ರೆ ಪಲ್ಯ ಕಷ್ಟ ಅಲ್ರಿ. ನಾವು ಚಟ್ನಿ ಮಾಡ್ತೀವಲ್ಲ, ಹೀರೆಕಾಯಿ ಚಟ್ನಿ, ಬೆಂಡೆಕಾಯಿ ಚಟ್ನಿ ಮತ್ತು ಟೊಮೆಟೊ ಕಾಯಿ ಚಟ್ನಿ, ಈ ಥರ ಚಟ್ನಿ ಮಾಡ್ತೀವಲ್ಲ, ಅದಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೀವಿ. ಅದು ಹಾಕಿದಾಗನ ಕಾಯಿ ಚಟ್ನಿ, ಅದೇನು ಟೊಮೆಟೊ ಚಟ್ನಿ ಅದೆಲ್ಲ ಟೇಸ್ಟ್ ಜಾಸ್ತಿ ಆಗತ್ತೆ ರೀ. ಹಾಗಾಗಿ ನಾವು ಇದನ್ನು ಯಾವಾಗಲೂ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ನೀವು ಒಂದು ಸಲ ಟ್ರೈ ಮಾಡಿರಿ, ಹೆಂಗಾತಂತ ನಾನು ಕಮೆಂಟ್ ಮಾಡಿ ಹೇಳ್ರಿ. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. Thank you for watching my video.